ಹಲೋ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to my channel. So ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇವಾಗ ಟೈಮ್ ಬಂದು 4:30 AM. So ಇಷ್ಟು ಬೆಳಗ್ಗೆ ಬೆಳಗ್ಗೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಿಮಗೆ ಅನಿಸ್ತಿದ್ಯಾ? ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆಗೇ ಆಗುತ್ತೆ. ಸೊ ಎಲ್ಲೂ ಸ್ಕಿಪ್ ಮಾಡಬೇಡಿ ನೋಡಿ. ನನ್ನ ಮಗ ಕೂಡ ಇಷ್ಟು ಬೇಗ ಎದ್ದಿದ್ದಾನೆ. ರೋಡೆಲ್ಲ ನೋಡಿ ಎಷ್ಟು ಖಾಲಿ ಇದೆ. ತುಂಬ ಕತ್ತಲೆ ಇದ್ದಾಗೆ ನಾವು ಹೊರಟ್ವಿ. ಸೊ ಹೋಗ್ತಾ ದಾರಿಯಲ್ಲಿ ನಮ್ಮದು ದೊಡ್ಡತ್ತೆನ ಪಿಕ್ ಮಾಡಬೇಕಿತ್ತು. ಸೊ ಯಲಚೇನಹಳ್ಳಿ ಹತ್ರ ಹೋಗ್ತಾ ಇದ್ದೀವಿ. ಬೆಂಗಳೂರು ಬೆಳಿಗ್ಗೆ ಬೆಳಿಗ್ಗೆನೆ ಖಾಲಿನೇ ಇತ್ತು. ಆ್ಯಂಡ್ ನನ್ನ ಮಗ ಸ್ವಲ್ಪ ಬೇಗ ಎದ್ದಿದ್ದ, ನಾನು ಕೂಡ ಬೇಗ ಎದ್ದಿದ್ವಿ. ಸೊ ಕಾರಲ್ಲಿ ಸ್ವಲ್ಪ ಹೊತ್ತು ಹಾಗೆ ಮಲ್ಕೊಂಡ್ವಿ. ಸೊ ನೋಡಿ, ನನ್ನ ಹಸ್ಬೆಂಡ್ ನಾವು ಮಲಗಿರ್ಬೇಕಂದ್ರೆ ವೀಡಿಯೋ ಮಾಡಿದ್ದಾರೆ. ನನ್ನ ಮುದ್ದು ಮಗು ಎಷ್ಟು ಚೆನ್ನಾಗಿ ಮಲಗಿದೆ ನೋಡಿ. ಸೊ ನಾವು ನಮ್ಮ ಫ್ಯಾಮಿಲಿ ಎಲ್ಲ ಹೊರಟ್ವಿ. ನಾನು, ನನ್ನ ಹಸ್ಬೆಂಡ್, ನಮ್ಮ ಅತ್ತೆ, ನಮ್ಮ ಮಾವ ಮತ್ತು ನನ್ನ ಮೈದುನ ಕೂಡ ಬಂದರು. ಆ್ಯಂಡ್ ನಮ್ಮ ಅತ್ತೆಯವರ ಅಕ್ಕ, ನಮ್ಮ ದೊಡ್ಡತ್ತೆ ಕೂಡ ನಮ್ಮ ಜೊತೆ ಬಂದರು. ನಾವು ಬಿಡದಿ ತಲುಪಿದಾಗ 7 ಓ ಕ್ಲಾಕ್ ಆಗಿತ್ತು. ಸೊ ಬಿಡದಿ ಇಡ್ಲಿ ಚೆನ್ನಾಗಿರುತ್ತೆ ಅಂತ ಅಲ್ಲೇ ಸ್ಟಾಪ್ ಮಾಡಿ ಇಡ್ಲಿ ತಿನ್ನೋಣ ಅಂತ ಎಲ್ಲರೂ ತಿಂತಾ ಇದ್ದೀವಿ. ಸಂಕಷ್ಟಿ ಇದ್ದಿದ್ದರಿಂದ ನನ್ನ ಹಸ್ಬೆಂಡ್ ಉಪವಾಸ ಇದ್ದರು. ಸೊ ಅವ್ರು ಮಾತ್ರ ತಿಂದಿಲ್ಲ, ನಾವೆಲ್ಲ ತಿಂತಾ ಇದ್ದೀವಿ. ಮುಂಚೆ ನಾನು ಕೂಡ ಸಂಕಷ್ಟಿ ಮಾಡ್ತಿದ್ದೆ, ಬಟ್ ಇವಾಗ ಪಾಪುಗೆ ಫೀಡ್ ಮಾಡಬೇಕು ಅಂತ ಉಪವಾಸ ಎಲ್ಲ ಮಾಡೋಕ್ಕಾಗಲ್ಲ ಅಂತ ಮಾಡಲ್ಲ. ಸೊ ನಾವೆಲ್ಲ ಇಡ್ಲಿ ತಿಂದ್ವಿ. ಇಡ್ಲಿ ಅಂತೂ ಸಕ್ಕತ್ತಾಗಿತ್ತು. ಸೊ ಇಲ್ಲಿ ನೋಡಿ, ಇವರು ನಮ್ಮ ಅತ್ತೆ, ಎಲ್ಲೋ ಸ್ಯಾರಿ, ಇನ್ನೊಬ್ಬರು ನಮ್ಮ ಅತ್ತೆಯವರ ಅಕ್ಕ, ನನ್ನ ದೊಡ್ಡ ಅತ್ತೆ. ಸೊ ಇಡ್ಲಿ ತಿಂತಾ ಇದ್ದೀವಿ. ನನ್ನ ಹಸ್ಬೆಂಡ್ ವಿಡಿಯೋ ಮಾಡ್ತಾ ಇದ್ದಾರೆ. ಇಡ್ಲಿ ಅಂತೂ ಸಕ್ಕತ್ತಾಗಿತ್ತು, ಚಟ್ನಿ ಅಂತೂ ಇನ್ನೂ ಚೆನ್ನಾಗಿತ್ತು. ಸೊ ರೋಡ್ ಹೈವೇ ನೋಡ್ತಾ ಇಡ್ಲಿ ತಿಂತಾ ಇದ್ದರೆ ಸಕ್ಕತ್ತಾಗಿ ಅನಿಸ್ತಿತ್ತು ಎಕ್ಸ್ಪೀರಿಯೆನ್ಸು. ಬೆಳಗಿನ ಜಾವ ಯೂಸ್ವಲಿ ಈ ನಡುವೆ ಅಂತೂ ನಾನು ತಿಂಡಿ ತಿನ್ನೋದು ಆಲ್ಮೋಸ್ಟ್ 10 ಓ ಕ್ಲಾಕ್, 11 ಓ ಕ್ಲಾಕ್ ಆಗಿಬಿಡುತ್ತೆ. ಪಾಪುಗೆ ತಿನ್ನಿಸಿ ಎಲ್ಲ. ಇಷ್ಟು ಬೇಗ ತಿಂತಾ ಇರೋದು ಇವತ್ತೇ ಅಂದ್ಕೊಳ್ಳಿ. ಸೊ ಆಮೇಲೆ ಇಡ್ಲಿ ಎಲ್ಲ ತಿಂದಾದಮೇಲೆ ಕಾಫಿ ಕುಡಿಯೋಣ ಅಂತ ಕುಡಿತಾ ಇದ್ದೀವಿ. ಇಲ್ಲಿ ನೋಡಿ, ನನ್ನ ಮಗ ನಿಜವಾಗ್ಲೂ ಸಿಕ್ಕಾಪಟ್ಟೆ ಚಳಿ ಇತ್ತು. ಅದಕ್ಕೆ ಅವನಿಗೆ ಕ್ಯಾಪ್ ಹಾಕಿದ್ದೀವಿ. ಅವ್ನು ಯೂಶ್ವಲಿ ರಿಜೆಕ್ಟ್ ಮಾಡ್ತಾನೆ, ಕ್ಯಾಪ್ ಹಾಕಿಸ್ಕೊಳ್ಳಲ್ಲ. ಬಟ್ ನಾವು ಹಿಂಸೆ ಮಾಡಿ ಹಾಕಿದ್ದೀವಿ. ಆ್ಯಂಡ್ ಎಲ್ಲರೂ ಕಾಫಿ ಕುಡಿತಾ ಇದ್ದೀವಿ. ಕಾಫಿ ಅಂತೂ ಚೆನ್ನಾಗಿತ್ತು. ಸೊ ಇಡ್ಲಿ ತಿಂದು ಕಾಫಿ ತಿಂದಿದ್ದಂತೂ ಚೆನ್ನಾಗಿತ್ತು. ಸೊ ಆಮೇಲೆ ನಮ್ಮ ಪಯಣನ ಮುಂದುವರಿಸ್ತು. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಗೊತ್ತಾಗಬೇಕಂದ್ರೆ ನೋಡಿ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನೋಡಿ, <laughs> ತಾತ ಅಜ್ಜಿ ಎಲ್ಲರೂ ನಮ್ಮ ಪಾಪುನ ಹೇಗೆ ಎಂಟರ್ಟೈನ್ ಮಾಡ್ತಾ ಇದ್ದಾರೆ ನೋಡಿ. ಸೊ ಅವನದು ವಿಡಿಯೋನ ಅವನಿಗೆ ತೋರಿಸಿದ್ರೆ ಅವನಿಗೆ ಸಿಕ್ಕಾಪಟ್ಟೆ ನಗು ಬರುತ್ತೆ. ಸೊ ಅದಕ್ಕೋಸ್ಕರ ಆ ವಿಡಿಯೋನ ತೋರಿಸ್ತಾ ಇದ್ದಾರೆ. ನಂಗಂತೂ ಯಾವ ಸೀರೆ ಹಾಕೋಬೇಕು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಸೊ ಸಿಂಪಲ್ಲಾಗಿ ಚೆನ್ನಾಗಿ ಕಾಣಬೇಕು ಅಂದ್ಬಿಟ್ಟು ಇದು ಮೈಸೂರು ಸಿಲ್ಕ್, ಅಂದರೆ ಪ್ಯೂರ್ ಅಲ್ಲ. ಸೊ ಇದನ್ನು ನಾನು ನನ್ನ ಮದುವೆ ಟೈಮಲ್ಲಿ ತೊಗೊಂಡಿದ್ದೆ. ಸೊ ಅದೇ ಸೀರೆ ಹಾಕ್ಕೊಂಡೆ. ಸೊ ಇಲ್ಲಿ ನೋಡಿ, ಹೋಗ್ತಾ ಇದ್ದೀವಿ ರೋಡಲ್ಲಿ. ಇದು ಹೈವೇ, ಆಲ್ಮೋಸ್ಟ್ ರಾಮನಗರ ಹತ್ರ ಇದ್ದೀವಿ ಅನಿಸುತ್ತೆ. ಸೊ ಅವಾಗ ಸೂರ್ಯ ಕ್ಲಿಯರಾಗಿ ಬಂದಿತ್ತು. ಫ್ಯಾಮಿಲಿ ಜೊತೆ ಈ ಥರ ಎಲ್ಲಾದರೂ ಹೊರಟಾಗ ಅವ್ರ ಜೊತೆ ಮಾತಾಡ್ಕೊಂಡು ಹೋಗ್ತಾ ಇದ್ರೆ ಎಷ್ಟು ಚೆಂದ ಇರುತ್ತೆ ಅಲ್ವಾ? ಸೊ ಆ್ಯಂಡ್ ನನ್ನ ಮಗ ಆವಾಗ ಸ್ವಲ್ಪ ಅಳ್ತಾ ಇದ್ದ. ಸೊ ಬೇಗ ಇದ್ದಿದ್ದರಿಂದ ಸೊ ಅವನಿಗೆ ನಾವು ಈ ಥರ ವೇಲ್ ಕಟ್ಬಿಟ್ಟು ತೂಗ್ತಾ ಇದ್ದೀವಿ. ನನ್ನ ಹಿಂದಿನ ವ್ಲಾಗ್ಸ್ ಎಲ್ಲ ನೋಡಿದರೆ ನಿಮ್ಗೆ ಗೊತ್ತೇ ಇದೆ. ಸೊ ನಾವು ಯೂಸ್ವಲಿ ಇದೇ ಥರ ಮಾಡ್ತೀವಿ ಎಲ್ಲಾದರೂ ಹೊರಗಡೆ ಹೋದಾಗ. Because ಅವ್ನು ತುಂಬ ಅಳ್ತಾ ಇರ್ತಾನೆ. ಅವ್ನ ಜೋಳಿಲಿ ಅಭ್ಯಾಸ ಆಗಿರೋದ್ರಿಂದ ತೊಡೆ ಮೇಲೆ ಅಷ್ಟಾಗಿ ಮಲಗಲ್ಲ. ಸೊ ಅವ್ನು ಹತ್ತಾಗ ನಾವು ಈ ಥರ ತೂಗಿದ್ರೆ ಮಲ್ಕೊಂಡ್ಬಿಡ್ತಾನೆ. ಸೊ ಆಲ್ಮೋಸ್ಟ್ ಮೈಸೂರು ಹತ್ರ ರೀಚ್ ಆಗ್ತಾ ಇದ್ದೀವಿ. ಸೊ ಇವಾಗ ನಿಮಗೆ ಗೊತ್ತಾಯಿತು ಅನಿಸುತ್ತೆ ನಾವೆಲ್ಲ ಹೋಗ್ತಾ ಇದ್ದೀವಿ ಅಂತ. ಸೊ ನಾವು ಹೋಗ್ತಾ ಇರೋದು ನಮ್ಮ ಮನೆ ದೇವರು ನಂಜನಗೂಡಿಗೆ. ಸೊ ನಾನು ಪ್ರೀವಿಯಸ್ ಒಂದು 6 ಮಂತ್ ಇದ್ದಾಗೆ ಹೋಗಿದ್ವಿ. ಆ ವಿಡಿಯೋ ಕೂಡ ಶೇರ್ ಮಾಡಿದ್ದೀನಿ. ಸೊ ಲಿಂಕ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಒಂದ್ಸರಿ ಚೆಕ್ ಮಾಡಿ ನೋಡಿ. ನಾವು ಟೆಂಪಲ್ ಹತ್ರ ರೀಚ್ ಆಗಿದ್ದಂಗೆ ಕಾರ್ ಪಾರ್ಕಿಂಗ್ ಮಾಡಿ ಮೊದಲು ಹೋಗಿದ್ದು ಹೊಳೆ ಹತ್ರ. Because ನನ್ನ ಮಗಂಗೆ ಇವತ್ತು ಮುಡಿ ಕೊಡ್ತಿದ್ದೀವಿ. ಸೊ ನೀರು ಹಾಕೊಂಡು ಬರೋಣ ಅಂತ ಹೋದ್ವಿ. ಆ್ಯಂಡ್ ಅತ್ತೆ ಮತ್ತು ದೊಡ್ಡತ್ತೆ ಅಲ್ಲೇ ಗಂಗೆ ಪೂಜೆ ಮಾಡೋಕ್ಕೆ ಉಳ್ಕೊಂಡ್ವಿ. ನಾನು, ಹಸ್ಬೆಂಡ್, ನಮ್ಮ ಮಾವ ಮತ್ತು ಮೈದ್ನ ಎಲ್ಲರೂ ದೇವಸ್ಥಾನ ಸುತ್ತ ಒಂದು ರೌಂಡ್ ಹಾಕೊಂಡು ಬರೋಕ್ಕೆ ಅಂತ ಹೋದ್ವಿ. ಸೊ ಇಲ್ಲಿ ನೋಡಿ ನನ್ನ ಮಗ, ಒಂದು ಕೂದಲು ಇವತ್ತೇ ಲಾಸ್ಟು, ಮೀನ್ಸ್ ಒಂದು ಹುಟ್ಟಿದ ಕೂದಲು. ಸೊ ನಾವು ಇವಾಗ ದೇವಸ್ಥಾನ ಸುತ್ತ ಒಂದು ರೌಂಡ್ ಹಾಕ್ತಾ ಇದ್ದೀವಿ. ಏನೋ ಒಂಥರ ಖುಷಿ ಆಗ್ತಾಯಿತ್ತು ಆ್ಯಂಡ್ ಸ್ವಲ್ಪ ಭಯನೂ ಆಗ್ತಿತ್ತು. ಸೊ ಮುಡಿ ಕೊಡಬೇಕಾದ್ರೆ ಅವ್ನು ಹೇಗೆ ಅಳ್ತಾನೋ ಏನೋ ಅಂತ. ಸೊ ನಾವು ಯೂಸ್ವಲಿ ಮುಡಿ ಕೊಡಬೇಕಂದ್ರೆ ಅಲ್ಲಿ ಹೊಳೆದು ಸ್ನಾನ, ಹೊಳೆಯಲ್ಲಿ ನೀರು ಹಾಕ್ಕೊಂಡು ದೇವಸ್ಥಾನ ಸುತ್ತ ರೌಂಡ್ ಬಂದುಬಿಟ್ಟು ಆಮೇಲೆ ಹೋಗಿ ಮುಡಿ ಕೊಡ್ತೇವೆ. ಸೊ ನಾವು ಕೂಡ ಹಾಗೆ ಮಾಡ್ತಾಯಿದ್ದೀವಿ. ಇಲ್ಲಿ ನಮ್ಮ ಮಾವ ಹೋಗ್ತಾ ಇದ್ದಾರೆ ನೋಡಿ. ಸೊ ಅವರು ಗಂಧಕಡ್ಡಿ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಾನು ಇಟ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಕೂಡ, ಮಂಜು ಪಾಪುನ ಎತ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ನಮ್ಮ ಪಾಪು ಅಂತೂ ಸುತ್ತ ನೋಡ್ತಾ ಇದ್ದಾನೆ, ಎಲ್ಲೋ ಬಂದ್ಬಿಟ್ಟಿದ್ದೀವಿ ನಾವು ಅಂತ. ಆ್ಯಂಡ್ ಅಲ್ಲೂ ಕೂಡ ಒಂದು ವೀಡಿಯೋ ಎಲ್ಲ ಮಾಡಿಸಿದ್ವಿ. ಸೊ ನಾವು ದೇವಸ್ಥಾನ ಸುತ್ತ ಬರೋದನ್ನ. ನಮ್ಮ ಪಾಪ ಅಂತೂ ನೋಡಿ ಹೇಗೆ ಅವನು ಬೆಳಿಗ್ಗೆ ಎದ್ದಿದ್ರಿಂದ ಸ್ವಲ್ಪ ಮೂಡಿರಲಿಲ್ಲ ಅವನಿಗೆ, ಒಂಥರ ಡಲ್ ಹೊಡಿತಾ ಇದ್ದ. ಆ್ಯಂಡ್ ಇದು ನಮ್ಮನೆ ದೇವರು ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನ. ಎಷ್ಟು ಚೆನ್ನಾಗಿದೆ ಅಲ್ವಾ? ಸೊ ಇದನ್ನ ದಕ್ಷಿಣ ಕಾಶಿ ಅಂತಾನೆ ಕರಿತೀವಿ. ದೇವಸ್ಥಾನನ ನಾವು ಕರ್ನಾಟಕದಲ್ಲೇ ಒಂದು ದೊಡ್ಡ ದೇವಾಲಯ ಅಂತಾನೆ ಹೇಳ್ತೀವಿ. ಸೊ ತುಂಬ ಅಗಲವಾಗಿದೆ ಆ್ಯಂಡ್ ಒಳಗಡೆ ಕೂಡ ತುಂಬ ವಿಶಾಲವಾಗಿದೆ. ಆ್ಯಂಡ್ ಎಷ್ಟೊಂದು ಸಬ್ ದೇವ್ರು, ಅಂದರೆ ಸಬ್ ದೇವರು ಅಂತಾನೆ ಹೇಳ್ಬೋದು. ಚಿಕ್ಕ ಚಿಕ್ಕ ದೇವರು, ಎಲ್ಲ ದೇವ್ರುಗಳು ಒಳಗಡೆ ಇದೆ. ಸೊ ನೀವು ಯಾರಾದರೂ ನಂಜನಗೂಡಿಗೆ ಬಂದಿದ್ರೆ ನಿಮಗೆ ಗೊತ್ತೇ ಇರುತ್ತೆ. ಸೊ ದೇವಸ್ಥಾನ ಸುತ್ತ ಒಂದು ರೌಂಡ್ ಬಂದಮೇಲೆ ಗಂಧಕಡ್ಡಿನ ಅಲ್ಲಿ ದೇವಸ್ಥಾನದ ಮುಂದೆ, ಗೋಪುರದ ಮುಂದೆ ಅಲ್ಲಿ ನಂದಿ ಇದೆ. ನೀವು ದೇವಸ್ಥಾನಕ್ಕೆ ಬಂದರೆ ನಿಮ್ಗೆ ಗೊತ್ತಿರುತ್ತೆ. ಅಲ್ಲಿಟ್ಟು ನಾನು ದೇವ್ರ ಹತ್ರ ನಮಸ್ಕಾರ ಮಾಡಿಕೊಂಡೆ, ಎಲ್ಲ ಒಳ್ಳೇದಾಗಲಿ ಅಂತ.
ಆ್ಯಂಡ್ ಅದಾದಮೇಲೆ ನಾವು ಒಂದು ವಿಡಿಯೋ ಕೂಡ ಮಾಡಿದ್ವಿ. ಸೊ ಪಾಪುದು ತಲೆನ ಹುರ್ಬೋದು ಅವನಿಗೆ ಕೂದಲು ಕೊಡೋಕ್ಕಿಂತ ಮುಂಚೆ. ಅದನ್ನು ಕೂದಲು ಕೊಟ್ಟಾದಮೇಲೆ ಮತ್ತೆ ಬಂದು ಮಾಡೋಣ ಅಂತ ಈ ವಿಡಿಯೋ ಮಾಡಿದ್ವಿ. ಸೊ ಇದಂತೂ ಇನ್ಸ್ಟಾಗ್ರಾಮಲ್ಲಿ ತುಂಬ ಟ್ರೆಂಡಿಂಗ್ ಇದೆ, ನೀವು ಯಾರಾದರೂ ನೋಡೇ ಇರ್ತೀರ. ನಾನು ಕೂಡ ನನ್ನ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಒಂದ್ಸರಿ ಹೋಗಿ ಚೆಕ್ ಮಾಡಿ. ನಂದು ಇನ್ಸ್ಟಾಗ್ರಾಮ್ ಐಡಿ ಬಂದು ಮಮತಾ ನಂದುಗೌಡ ಅಂತ. ಸೊ ತುಂಬ ವೀಡಿಯೋಸ್ ಎಲ್ಲ ಹಾಕ್ತಾ ಇರ್ತೀನಿ, ಅಲ್ಲೂ ಕೂಡ ಹೋಗಿ ಚೆಕ್ ಮಾಡಿ, ಪೋಸ್ಟ್ ಎಲ್ಲ ಹಾಕ್ತಾ ಇರ್ತೀನಿ. ಆ್ಯಂಡ್ ಈ ವಿಡಿಯೋ ಮಾಡ್ಸೋಕ್ಕಂತೂ ಪಾಪ ಮಂಜುಗೆ ನಾವು ಸಿಕ್ಕಾಪಟ್ಟೆ ಟಾರ್ಚರ್ ಮಾಡಿದ್ವಿ. Because ಬ್ಯಾಕ್ಗ್ರೌಂಡಲ್ಲಿ ಅವರು ಇವರು ಹೋಗ್ತಾ ಇರೋದು, ಮತ್ತು ನಾವು ಸರಿಯಾಗಿ ನಿಂತ್ಕೊಂಡಿಲ್ಲ, ಹಾಗೆ ಹೀಗೆ ಅಂದ್ಕೊಂಡು. ಆ್ಯಂಡ್ ಅದಾದಮೇಲೆ ನಮ್ಮ ಮಾವ ನಮ್ಮ ಪಾಪು ಜೊತೆ ಫೋಟೋ ತೊಗೋಬೇಕು ಅಂತ ಇಷ್ಟಪಡ್ತಾಯಿದ್ರು. ಸೊ ಅವ್ರ ಜೊತೆ ಕೂಡ ಪಾಪುನ ಒಂದು ಫೋಟೋ ತೆಗೆಸಿದ್ವಿ. ಅದಾದಮೇಲೆ ಸೊ ಇನ್ನೇನು ಕೂದಲು ಕೊಟ್ಬಿಡ್ತೀವಿ ಅಂದ್ಬಿಟ್ಟು ಅವನಿಗೂ ಕೂಡ ಹಾಗೆ ಕೂರಿಸ್ಬಿಟ್ಟು ದೇವಸ್ಥಾನದ ಹತ್ರ ಫೋಟೋ ತೆಗಿಸ್ತಾ ಇದ್ವಿ. ಅವನಂತೂ ಇಲ್ಲ ಎತ್ಕೋ ಎತ್ಕೋ ಅಂತ ಬರ್ತಾ ಇದ್ದಾನೆ ನೋಡಿ. ಅದಾದಮೇಲೆ ನನ್ನ ಹಸ್ಬೆಂಡ್ ಮತ್ತು ಮೈದ್ನ ಕಾರ್ ಹತ್ರ ಬ್ಯಾಗ್ ತರೋಕೆ ಹೋದರು. ಸೊ ನಾನು ಮತ್ತು ನಮ್ಮ ಮಾವ ಹೊಳೆ ಹತ್ರ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಹೋಗ್ತಾ ದಾರೀಲಿ ಶಿವನ ವಿಗ್ರಹ ಮುಂದೆ ಕೂಡ ಪಾಪುದು ಒಂದಷ್ಟು ಫೋಟೋಸ್ನ ತೆಗೆಸಿದ್ವಿ. ಸೊ ಅದಾದಮೇಲೆ ನಾವು ಹೊಳೆ ಹತ್ರ ಇವಾಗ ಹೋಗ್ತಾ ಇದ್ದೀವಿ. ಸೊ ನಮ್ಮ ಮಾವ ಟಿಕೆಟ್ ತೊಗೊಬರ್ತೀನಿ ಅಂದರು. ಸೊ ನಾನು ಪಾಪು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ನನ್ನ ಮಗ ಅಂತೂ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾನೆ, ಎಲ್ಲ ನೋಡ್ತಾ ಇದ್ದಾನೆ. ಹೇಳ್ದಾಗೆ ಅತ್ತೆಯವ್ರು ಇಲ್ಲೇ ಇದ್ದರು. ಸೊ ಅವ್ರ ಹತ್ರ ಪಾಪು ಕೊಟ್ಬಿಟ್ಟು ನಾನು ಒಂದು ಎಳ್ನೀರು ಕುಡ್ದೆ. Because ಒಂಥರ ಸುಸ್ತಾದಂಗೆ ಆಗ್ತಿತ್ತು, ಅದಕ್ಕೆ ಎಳ್ನೀರನ್ನ ಕುಡ್ದೆ. ಆ್ಯಂಡ್ ಪಾಪುಗೆ ಹಾಲು ಕೂಡ ಬರಬೇಕಲ್ವ, ಆಮೇಲೆ ಅಳ್ತಾನೆ ಅಂದ್ಬಿಟ್ಟು ಆಮೇಲೆ ನನ್ನ ಹಸ್ಬೆಂಡ್ ಕೂಡ ಬಂದು ಎಳ್ನೀರು ಕುಡಿಯೋಕ್ಕೆ ಜಾಯ್ನ್ ಆದರು. ಆಮೇಲೆ ನಾವು ಹೊರಟಿದ್ದು ಮುಡಿ ಕೊಡೋ ಹತ್ರ. ಸೊ ಅಲ್ಲಿ ಹೋದ್ವಿ. ಸೊ ನನಗಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತಾಯಿತ್ತು. ಸೊ ಪಾಪುಗೆ ಏನಾದರೂ ಗಾಯ ಆಗಿಬಿಟ್ರೆ, ಅವನೇನಾದರೂ ಆ ಕಡೆ ಈ ಕಡೆ ಹೋಗ್ಬಿಟ್ಟು ಅಂತ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತಿತ್ತು. ಅವನು ಕೂಡ ಸಿಕ್ಕಾಪಟ್ಟೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಅವರು ಬ್ಲೇಡ್ ಇಟ್ಕೊಂಡು ಸೇವ್ ಮಾಡಬೇಕಂದ್ರೆ ನಾನಂತೂ ಅವನಿಗೆ ಅವ್ನು ರಾಮ ರಾಮ ಮಾಡಿರೋ ವೀಡಿಯೋ ಎಲ್ಲ ತೋರಿಸ್ತಾ ಇದ್ದೀನಿ. ಪಾಪ ಆದರೂ ಎಷ್ಟು ಅಳ್ತಾ ಇದ್ದಾನೆ ನೋಡಿ. ನನಗಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಳುನೇ ಬರ್ತಾಯಿತ್ತು, ಪಾಪ ಅನಿಸ್ತಿತ್ತು. ಬಟ್ ಮುಡಿ ಕೊಡುವಾಗ ಇದು ಕಾಮನ್, ಮಕ್ಕಳು ಅತ್ತೇ ಅಳ್ತಾರೆ. Because ಅವರು ಕೈನ ಆ ಕಡೆ ಈ ಕಡೆ ತಿರುಗಿಸ್ತಾ ಇರ್ತಾರೆ. ಆ್ಯಂಡ್ ಅವ್ರಿಗೆ ಅವರು ಬೇರೆಯವರು ಅಂತ ಗೊತ್ತಾಗುತ್ತೆ ಅಲ್ವಾ ಅವ್ರು ಮುಟ್ಟಿದಾಗ. ಸೊ ಅವರಿಗೆ ಒಂಥರ ಭಯ ಆಗ್ತಿರುತ್ತೆ. ಸೊ ಹಾಗಾಗಿ ಮಕ್ಕಳು ಅತ್ತೇ ಅಳ್ತಾರೆ. ಸೊ ಅದಕ್ಕೆಲ್ಲ ವರಿ ಮಾಡ್ಕೊಬೇಡಿ. ಫೈನಲಿ ನಮ್ಮ ಗುಂಡುದು ಬುಂಡೆ ಹಾಗೆ ಬಿಡ್ತು. ಸೊ ಮೊಟ್ಟೆ ಬಾಸ್ ಹಾಗೆ ಬಿಟ್ಟ. ಸೊ ಅದಾದಮೇಲೆ ಹೊಳೆಯಲ್ಲಿ ಅವನಿಗೆ ಸ್ನಾನ ಮಾಡಿಸಿದ್ವಿ. ತಣ್ಣೀರಿತ್ತು, ಬಟ್ ದೇವಸ್ಥಾನ ಅಲ್ವಾ, ದೇವರು ಅವನಿಗೆ ಯಾವ ಚಳಿನೂ ಕೊಡಲ್ಲ ಅಂತ ಅಲ್ಲೇ ಸ್ನಾನ ಮಾಡಿಸಿದ್ವಿ. ಆ್ಯಂಡ್ ಅಲ್ಲಿ ಸುಮಾರು ಜನ ಪಾಪುನ ನೋಡಿಬಿಟ್ಟು ಶಿವಕುಮಾರ್ ಸ್ವಾಮೀಜಿ ಥರ ಕಾಣ್ತಾ ಇದ್ದಾರೆ ಅಂತ ಹೇಳಿದ್ರು. ಆ್ಯಂಡ್ ಅದಾದಮೇಲೆ ಅವನಿಗೆ ಹೊಸ ಬಟ್ಟೆ ಹಾಕ್ವಿ. ಎಷ್ಟು ಕ್ಯೂಟಾಗಿ ಕಾಣ್ತಿದ್ದಾನೆ ಅಲ್ವಾ. ನಾನಂತೂ ಅವನು ಬುಂಡೆ ಮಾಡಿಸಿದ ಮೇಲೆ ಹೇಗೆ ಕಾಣಿಸ್ತಾನೋ ಏನೋ ಅಂತೆಲ್ಲ ಅನ್ಕೊತಿದ್ದೆ. ಬಟ್ ಸಿಕ್ಕಾಪಟ್ಟೆ ಕ್ಯೂಟಾಗಿ ಕಾಣಿಸ್ತಿದ್ದಾನೆ ನೋಡಿ ನಮ್ಮ ಮೊಟ್ಟೆ ಬಾಸ್. ಅದಾದಮೇಲೆ ನಾವು ಟೆಂಪಲ್ಗೆ ದರ್ಶನ ಮಾಡೋಕ್ಕೆ ಅಂತ ಹೋದ್ವಿ. ಆವತ್ತಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ನಾವು ಹೋಗಿದ್ದು ಸಂಡೇ ಇದ್ದಿದ್ದರಿಂದ ತುಂಬಾ ರಶ್ ಇತ್ತು. ಆ್ಯಂಡ್ ಹುಣ್ಣಿಮೆ ಆದ ನಾಳೆ ನಾವು ಹೋಗಿದ್ವಿ.
ಒಂದು 2 ಡೇಸ್ ಬಿಟ್ಟು. ಸೊ ಅಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ಮಧ್ಯ ಮಧ್ಯ ಫೋಟೋ ಸೆಷನ್ ನಡೀತಾ ಇತ್ತು. ಇಲ್ಲಿ ನೋಡಿ, ತಾತ ಮೊಮ್ಮಗಂದು ಫೋಟೋ ಸೆಷನ್. ಆ್ಯಂಡ್ ಅದಾದಮೇಲೆ ನಾವು ಕೂಡ ಒಂದಷ್ಟು ಫೋಟೋಸ್ನ ಕ್ಲಿಕ್ ಮಾಡ್ಕೊಂಡ್ವಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ಮಧ್ಯ ಮಧ್ಯ ನಾವು ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡು ಹೋಗ್ತಾ ಇದ್ವಿ. ಆ್ಯಕ್ಚುಲಿ ನಾವು ಧರ್ಮದರ್ಶನ ಹೋಗಿಲ್ಲ, 100 ರುಪೀಸ್ ಕ್ಯೂ ಹೋದ್ವಿ. Because ಪಾಪು ಇದ್ದ, ಅವ್ನ ಮಧ್ಯ ಹಠ ಮಾಡ್ತಾನೆ ಅಂತ. ನೋಡಿ ನೋಡಿ, ನಾವು ಹೇಗೆ ವಿಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ದೀವಿ. ಅಮ್ಮ ದೇವ! ಸೊ ಎಷ್ಟು ಜನ ಇದ್ರು, ಎಲ್ಲರೂ ನೋಡ್ತಾ ಇದ್ರು ಪಾಪುನನ್ನ. ಆ್ಯಂಡ್ ಎಷ್ಟೊಂದು ಜನ ಕ್ಯೂಟ್ ಕ್ಯೂಟ್ ಅಂತೆಲ್ಲ ಹೇಳ್ತಾ ಇದ್ರು. ಸಿಕ್ಕಾಪಟ್ಟೆ ಖುಷಿ ಆಯಿತು. ಇಲ್ಲಿ ನೋಡಿ, ಕೂಡ ಮುಡಿ ಕೊಟ್ಟಿದ್ರು. ಸೊ ಪಾಪು ಮತ್ತು ಮಂಜು ಇಬ್ಬರು same to same, same pinch ಅಂತ ಇಬ್ಬರು ಆಟ ಆಡ್ತಾಯಿದ್ರು. ಸೊ ಇಲ್ಲಿ ನೋಡಿ, ಚಿಕ್ಕಪ್ಪ ಮತ್ತು ಮಗಂದು ಬಾಂಡಿಂಗು. ಸೊ ಅದಾದಮೇಲೆ ಅಲ್ಲಿ ಸ್ವಲ್ಪ ದೂರ ಹೋದ್ಮೇಲೆ ಕುತ್ಕೊಳ್ಳೋಕ್ಕೆ ಸ್ವಲ್ಪ ಪ್ಲೇಸ್ ಇತ್ತು. ಸೊ ಸ್ವಲ್ಪ ಹಾಗೆ ಕುತ್ಕೊಂಡಿದ್ವಿ. ಅಂದರೆ ಬೇರೆ ಅಮ್ಮ ಎಲ್ಲ ಕ್ಯೂ ಅಲ್ಲಿದ್ದರು. ಸೊ ನಾನು ಮತ್ತು ಪಾಪು ಸ್ವಲ್ಪ ಅವನನ್ನು ಕಾಲು ಕೂರಿಸಿದ್ದೆ. ಆ್ಯಂಡ್ ಅಲ್ಲೂ ಕೂಡ ಒಂದಷ್ಟು ಫೋಟೋ ಸೆಷನ್ ನಡೀತಾ ಇತ್ತು. ಸೊ ಇಲ್ಲಿ ನೋಡಿ, ನನ್ನ ಮಗ ಕಲ್ಲಲ್ಲಿ ಏನು ಕೆತ್ತಿದ್ದಾರೆ ಅಂತ ನೋಡ್ತಾ ಇದ್ದಾನೆ. ಅವನಂತೂ ಸಿಕ್ಕಾಪಟ್ಟೆ ಈ ನಡುವೆ ಸಿಕ್ಕಾಪಟ್ಟೆ ಕ್ಯೂಟ್ ಅಂತಲೇ ಹೇಳ್ಬೋದು. ಅವನೊಂದು ಮಾಡೋ ಒಂದೊಂದು ಆ್ಯಕ್ಷನ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ರುಪೀಸ್ ಹೋದರೂ ಕೂಡ ಎಂಟ್ರಿ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಕಷ್ಟ ಆಗೋಯಿತು ನಮಗೆ ದರ್ಶನ ಮಾಡೋಕ್ಕೆ. ಅಲ್ಲಂತೂ ಒಂದು ಮ್ಯಾನೇಜ್ಮೆಂಟ್ ಅಂತ ಇರಲಿಲ್ಲ. ಸೊ ಸಿಕ್ಕಾಪಟ್ಟೆ ಬೇಜಾರಾಗೋಯಿತು. ಪಾಪು ಅಂತೂ ಸಿಕ್ಕಾಪಟ್ಟೆ ಅಳ್ತಿದ್ದ. ಫೈನಲಿ ದರ್ಶನ ಅಂತೂ ಚೆನ್ನಾಗಾಯಿತು. ಬಟ್ ಅಲ್ಲಿ ಆ ನೂಕು ನುಗ್ಗಲೆಲ್ಲ ಹೋಗಿದ್ದಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿತ್ತು. ಸೊ ಆ ಪಾಪು ಅಂತೂ ಅತ್ಬಿಟ್ಟು ಅಲ್ಲೇ ಮಲ್ಕೊಂಬಿಟ್ಟ. ಆ್ಯಂಡ್ ಅದಾದಮೇಲೆ ನಾವು ಒಂದು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಂಡು ಒಂದಷ್ಟು ಫೋಟೋಸನ್ನು ತಗೊಂಡ್ವಿ. ಇವತ್ತಂತೂ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. Because ಯಾವ ಸರಿ ಬಂದಾಗೂ ಇಷ್ಟೊಂದು ರಶ್ ಇರಲಿಲ್ಲ. ಆ್ಯಂಡ್ ಮೇ ಬಿ ಯಾವ ಟೈಮು ಪಾಪು ಕರ್ಕೊಂಡು ಬಂದಿರಲಿಲ್ವಲ್ಲ, ಅದಕ್ಕೆ ಅನಿಸುತ್ತೆ. ಬಟ್ ಈ ಟೈಮ್ ಅವ್ನು ಅಳ್ತಿದ್ದಿದ್ದು ನೋಡಿ ಅಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಆ್ಯಂಡ್ ಅಲ್ಲಿ ನೋಡಿ, ಅವ್ನು ಮಲ್ಗೇ ಬಿಟ್ಟ, ಅವ್ನಿಗೆ ಅಷ್ಟು ಟಯರ್ಡ್ ಆಗಿಬಿಟ್ಟಿತ್ತು. ಅವ್ರ ತಾತನ ಹತ್ರ ಮಲ್ಕೊಂಡಿದ್ದಾನೆ. ಆ್ಯಂಡ್ ನಾವು ಅಲ್ಲಿ ಫ್ಯಾಮಿಲಿ ಪಿಕ್ ಎಲ್ಲ ತೊಗೊಂಡ್ವಿ. ದೇವಸ್ಥಾನದ ಹತ್ರ ಹಾಳಿ ಮರ ಇದೆ ಅಲ್ಲ, ಸೊ ಅಲ್ಲಿ ಕೂತ್ಕೊಂಡು ಫ್ಯಾಮಿಲಿ ಪಿಕ್ ಎಲ್ಲ ತಗೊತಾ ಇದ್ದೀವಿ. ಸೊ ಏನೋ ಒಂಥರ ಖುಷಿ ಅಲ್ವಾ, ನಾವು ನಮ್ಮ ಫ್ಯಾಮಿಲಿ ಜೊತೆ ಎಲ್ಲಾದರೂ ಆಚೆ ಹೋದಾಗ. ನಾವು ಮತ್ತು ನಂದು ಆ್ಯಕ್ಚುಲಿ ನನ್ನ ಮದುವೆ ಆದ ನೆಕ್ಸ್ಟ್ ಡೇ ನಾವು ಇಲ್ಲಿಗೆ ಬಂದಿದ್ದಿದ್ದು. ಸೊ ಅವತ್ತು ಕೂಡ ನಾನು ಇದೇ ಸ್ಯಾರಿ ಹಾಕ್ಕೊಂಡಿದ್ದೆ. ಸೊ ನಾನು ಅದನ್ನು ರೀಕಲೆಕ್ಟ್ ಮಾಡ್ಕೊತಾ ಇದ್ದೆ. ಆ್ಯಂಡ್ ಅವ್ರಿಗೆ ಹೇಳ್ತಾ ಇದ್ದೆ, ಸೊ ಬನ್ನಿ ಅದೇ ಥರ ಒಂದು ಫೋಟೋ ಕ್ಲಿಕ್ ಮಾಡ್ಕೊಳ್ಳೋಣ ಅಂತ. ಸೊ ಅದೇ ಥರ ನಿಂತ್ಕೊಂಡು ಒಂದು ಫೋಟೋ ಕೂಡ ಕ್ಲಿಕ್ ಮಾಡ್ಕೊಂಡ್ವಿ. ಸೊ ಆ ಟೈಮ್ ಅಂತೂ ಎಷ್ಟು ಚೆನ್ನಾಗಿತ್ತು ಅಲ್ವಾ ಅಂತ ಅನ್ನಿಸ್ತಾ ಇತ್ತು. Because ಈ ಸೀರೆ ಮೇಲೆ ಅವ್ರು ಒಂದ್ಸರಿ ನನಗೆ ಅದೇ ಟೆಂಪಲ್ ಬಂದಿದ್ದಾಗ ಕಾಪಿ ಚೆಲ್ಬಿಟ್ಟಿದ್ರು. ಸೊ ಅದೆಲ್ಲ ನೆನ್ಸ್ಕೊತಾ ಇದ್ದೆ. ಡ್ರೈ ಕ್ಲೀನ್ ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು ಮಾಡಿಸೇ ಇಲ್ಲ ನೀನು ಅಂತೆಲ್ಲ ಹೇಳ್ತಾ ಇದ್ದೆ ಅವ್ರಿಗೆ. ಆ್ಯಂಡ್ ಎಷ್ಟೊಂದು ಮೆಮೊರೀಸ್ ಇರುತ್ತೆ ಅಲ್ವಾ. ನಾವು ಅನ್ಕೊತೀವಿ ಇದೇನು ಬಂದಿರ್ತೀವಿ ಹೋಗಿರ್ತೀವಿ ಅಂತ, ಬಟ್ ಎಲ್ಲೋ ಒಂದು ಪ್ಲೇಸಿಗೆ ಬಂದಾಗ ಸಿಕ್ಕಾಪಟ್ಟೆ ಮೆಮೊರೀಸ್ ಇರುತ್ತೆ. ಆ್ಯಂಡ್ ಅದಾದಮೇಲೆ ಮಂಜು ಜೊತೆ ಕೂಡ ಫೋಟೋನ ಕ್ಲಿಕ್ ಮಾಡ್ಕೊಂಡ್ವಿ.
ಏನೋ ಒಂಥರ ದರ್ಶನ ಚೆನ್ನಾಗಾಯಿತು. ಬಟ್ ರಶ್ ಇದ್ದಿದ್ದರಿಂದ ಒಂದು ಸ್ವಲ್ಪ ಟಯರ್ಡ್ನೆಸ್ ಅಂತ ಅನಿಸಿತ್ತು. ಸೊ ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದರು. ಆ್ಯಂಡ್ ಪಾಪು ಅಂತೂ ಸಿಕ್ಕಾಪಟ್ಟೆ ಟಯರ್ಡ್. ಯೂಶ್ವಲಿ ಅವ್ನು ಜೋಳಿಗೆ ಇಲ್ಲದೆ ಮಲಗಲ್ಲ, because ಜೋಳಿಗೆ ಅಭ್ಯಾಸ ಆಗಿಬಿಟ್ಟಿದೆ. ಬಟ್ ಇವತ್ತೇ ಫಸ್ಟ್ ಟೈಮ್ ಅವನು ಔಟ್ ಸೈಡು ಹೆಗ್ಲ ಮೇಲೆ ಮಲ್ಕೊಂಡಿದ್ದಿದ್ದು. ನೀವೇ ನೋಡಿ ಅವನು ಎಷ್ಟು ಹೊತ್ತು ಟಯರ್ಡ್ ಆಗಿರಬೇಕು. ಸೊ ನಾನು ಹೇಳೋದೇನೆಂದರೆ, ಟೆಂಪಲ್ಗಳಲ್ಲಿ 100 ರುಪೀಸ್ ಅಂತ ಈಸ್ಕೊತಾರೆ, ಅಟ್ಲೀಸ್ಟ್ ಒಂದು ಮ್ಯಾನೇಜ್ ಮಾಡಿ ಬಿಡಬೇಕಲ್ವ? ನಾವೇನಕ್ಕೋಸ್ಕರ 100 ರುಪೀಸ್ ಕೊಟ್ಟಿರ್ತೀವಿ? ಪಾಪು ಇದೆ ಅಂತ ಅಲ್ವಾ? ಆ್ಯಂಡ್ ಅದಾದಮೇಲೆ ನಾವು ಆಗಲೇ ಮಾಡಿಸಿದ್ವಲ್ಲ ಆ ವಿಡಿಯೋ, ಸೊ ಅದ್ರದ್ದು ಇನ್ನೊಂದು ವೀಡಿಯೋ, ಅಂದರೆ ಬುಂಡ ಆದಮೇಲೆ ಮಾಡಿಸೋ ವೀಡಿಯೋನ ಮಾಡಿಸಿದ್ವಿ. ಮಂಜು ಅಂತೂ ಅದೆಷ್ಟು ಬೈಕೊಂಡ್ರೋ ಗೊತ್ತಿಲ್ಲ, ಅವ್ರಿಗಂತೂ ಟಾರ್ಚರ್ ಕೊಡ್ತಾಯಿದ್ವಿ, ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ. ಅವರು ವಿಡಿಯೋ ಮಾಡಿಕೊಟ್ರು. ವಿಡಿಯೋ ಕೂಡ ತುಂಬ ಚೆನ್ನಾಗಿ ಬಂತು. ಒಂದ್ಸರಿ ಹೋಗಿ ಇನ್ಸ್ಟಾಗ್ರಾಮ್ನ ಚೆಕ್ ಮಾಡಿ ನೋಡ್ಬಿಡಿ, ನಿಮಗೆ ಗೊತ್ತಾಗುತ್ತೆ ವಿಡಿಯೋ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಸೊ ಅದಾದಮೇಲೆ ನಾವು ಮತ್ತೆ ಕಾರ್ ಹತ್ರ ಹೋದ್ವಿ. ಸೊ ಕಾರ್ ಹತ್ರ ಹೋಗ್ಬಿಟ್ಟು ನಂಜನಗೂಡು ಬಂದಮೇಲೆ ನಾವು ಪರಶುರಾಮ ಟೆಂಪಲ್ಗೆ ಹೋಗೇ ಹೋಗಬೇಕು, because ಅಲ್ಲಿಗೆ ಹೋದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನಾವು ಅಲ್ಲಿ ಒಂದು ಸ್ವಲ್ಪ ಕಾರಲ್ಲಿ ಕಲ್ಲಂಗಡಿ ಹಣ್ಣು ತಿಂದ್ಬಿಟ್ಟು ನಾವು ಹೊರಟಿದ್ದು ಪರಶುರಾಮ ಟೆಂಪಲ್. ಸೊ ಈ ಟೆಂಪಲಿಗೆ ಬಂದು ನೀವು ಬೆಲ್ಲ ಮತ್ತು ಉಪ್ಪು ತಗೊಂಡು ನದಿಯಲ್ಲಿ ಬಿಟ್ಟರೆ ಸೊ ನಿಮ್ಮ ಕಷ್ಟ ಎಲ್ಲ ಬೆಲ್ಲ ಮತ್ತು ಉಪ್ಪು ಕರೆದಾಗೆ ಕರ್ಗೋಗುತ್ತೆ ಅಂತಾನೆ ಹೇಳ್ತಾರೆ. ಸೊ ಯಾರು ನಂಜನಗೂಡಿಗೆ ಬರ್ತೀರಾ, ಇಲ್ಲೇ ನಂಜನಗೂಡು ಹೊಳೆ ಪಕ್ಕನೇ ಈ ಟೆಂಪಲ್ ಇರೋದು. ಸೊ ಮಿಸ್ ಮಾಡಬೇಡಿ. ಸೊ ಈ ಟೆಂಪಲ್ಗೆ ಹೋಗಿ. ಸೊ ನಾನು ನನ್ನ ಮಗಂಗೆ ಏನಾದರೂ ಯಾವುದಾದ್ರೂ ದೃಷ್ಟಿ ಆಗಿದೆಯಾ ಎಲ್ಲ ಅನ್ಕೊಂಡು ಸೊ ಅವನಿಗೆ ದೃಷ್ಟಿ ತೆಗೆದು ನದಿಯಲ್ಲಿ ಉಪ್ಪು ಮತ್ತು ಬೆಲ್ಲ ಬಿಡೋದ್ರಿಂದ ಸೊ ಅದೆಲ್ಲ ಕೂಡ ದೃಷ್ಟಿ ಎಲ್ಲ ಹೋಗುತ್ತೆ. ಇನ್ ಕೇಸ್ ನೀವೇನ ನೆನ್ಸ್ಕೊಂಡು ಬಿಡ್ತೀರಾ ಅದು ಎಲ್ಲ ನಿಮಗೆ ಪರಿಹಾರ ಆಗತ್ತೆ ಅಂತ ಹೇಳ್ತಾರೆ. ಸೊ ಇದನ್ನ ಎಲ್ಲರೂ ನಂಬ್ತಾರೆ. ಸೊ ನಾವು ಕೂಡ ಬೆಲ್ಲ ಮತ್ತು ಉಪ್ಪು ತಗೊಂಡು ಈ ಥರ ನದಿಯಲ್ಲಿ ಬಿಟ್ವಿ. ನಾನು ಕೂಡ ಒಂದು ವಿಶ್ನ ನನ್ನ ಮನಸ್ಸಲ್ಲಿ ಅಂದ್ಕೊಂಡು ನಾನು ಕೂಡ ದೇವ್ರನ್ನ ನೆನೆಸ್ಕೊಂಡು ಬೆಲ್ಲ ಮತ್ತು ಉಪ್ಪನ್ನ ಬಿಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಮನೆಯವರು, ನಮ್ಮ ಅತ್ತೆ, ನಮ್ಮ ಮಾವ, ಮಂಜು ಎಲ್ಲರೂ ಕೂಡ ಅದೇ ಥರ ಮಾಡಿದರು. ಸೊ ನೀವು ಕೂಡ ನಂಜನಗೂಡಿಗೆ ಬಂದರೆ ಈ ಟೆಂಪಲ್ನ ಮಿಸ್ ಮಾಡಬೇಡಿ. ಟೆಂಪಲ್ ಕೂಡ ತುಂಬ ಚೆನ್ನಾಗಿದೆ, ಒಳಗಡೆ ಕೂಡ ತುಂಬ ಚೆನ್ನಾಗಿದೆ ಆ್ಯಂಡ್ ವ್ಯೂ ಕೂಡ ತುಂಬ ಚೆನ್ನಾಗಿದೆ ಆಚೆ. ಸೊ ಈ ಟೆಂಪಲ್ಗೆ ಬಂದಮೇಲೆ ಈ ಥರ ಒಂದು ಮಾಡಿದರೆ ನಿಮ್ಮ ಕಷ್ಟ ಪರಿಹಾರ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಸೊ ನಾನು ಮತ್ತು ನನ್ನ ಹಸ್ಬೆಂಡ್ ಕೂಡ ದೃಷ್ಟಿ ತೊಗೊಂಡು ನಮಗೂ ಏನಾದರೂ ದೃಷ್ಟಿ ಆಗಿದ್ರೆ ಅಂದ್ಬಿಟ್ಟು ಅದು ಕೂಡ ಒಂದು ಬಿಟ್ವಿ. ಆ್ಯಂಡ್ ಟೆಂಪಲ್ ನೋಡಿ, ಇದು ಪರಶುರಾಮ ಸನ್ನಿಧಿ. ಸೊ ಅದಾದಮೇಲೆ ನನ್ನ ಮಗಂದು ಒಂದಷ್ಟು ಫೋಟೋಸ್ನ ಕ್ಲಿಕ್ ಮಾಡೋಣ ಅಂತ ಹೋದ್ವಿ. ಸೊ ಅವನದು ಎಷ್ಟು ಕ್ಯೂಟ್ ನೋಡಿ, ಎಕ್ಸ್ಪ್ರೆಷನ್ ನೋಡಿ ಹೆಂಗೆ ಕೊಡ್ತಾ ಇದ್ದಾನೆ. ಈ ಡ್ರೆಸ್ ಅಂತೂ ಸಕಾಲಾಗಿ ಕಾಣ್ತಿತ್ತು ಅವನಿಗೆ ಟ್ರೆಡಿಷ್ನಲ್ ಆಗಿ. ನಾನಂತೂ ಬುಂಡೆ ಮಾಡಿದ್ಮೇಲೆ ಚೆನ್ನಾಗಿ ಕಾಣಲ್ಲ ಚೆನ್ನಾಗಿ ಕಾಣಲ್ಲ ಅನ್ಕೊಂತಿದ್ದೆ, ಬಟ್ ಅವನಂತೂ ಸೂಪರಾಗಿ ಕಾಣ್ತಿದ್ದ. ನೀವು ಕಮೆಂಟ್ ಮಾಡಿ ಚೆನ್ನಾಗಿ ಕಾಣ್ತಿದ್ದಾನ ಇಲ್ವಾ ಅಂತ. ಅವನಂತೂ ಎಕ್ಸ್ಪ್ರೆಷನ್ ಕಿಂಗ್ ಅಂತಾನೆ ಹೇಳ್ಬೋದು. ನಾವೇನು ಹೇಳ್ತೀವಿ ಅದೇ ಥರ ಎಕ್ಸ್ಪ್ರೆಷನ್ ಕೊಡ್ತಾನೆ. ಆ್ಯಂಡ್ ಎಲ್ಲಿ ನೋಡಿ ರಾಮ ಮಾಡು ಅಂದರೆ ರಾಮ ಮಾಡ್ತಿದ್ದಾನೆ. ಸೊ ಕ್ಯೂಟ್ ಅಲ್ವಾ? ಆ್ಯಂಡ್ ಅದಾದಮೇಲೆ ನಾನು ಮತ್ತು ನಂದು ಪಾಪು ಮೂರು ಜನನೂ ಫೋಟೋಸ್ನ ಕ್ಲಿಕ್ ಮಾಡ್ಕೊಂಡ್ವಿ.
ಫೋಟೋ ಸೆಷನ್ ಎಲ್ಲ ಆದಮೇಲೆ ಟೆಂಪಲ್ ಹತ್ರ ಸ್ವಲ್ಪ ಕೂತಿತ್ತು. ಅಲ್ಲಿ ಕಡಲೆಪುರಿ ಎಲ್ಲ ತಿನ್ಕೊಂಡು ನಾವು ಹೊರಟ್ವಿ. ಸೊ ಹೊರಡ್ಬೇಕಾದ್ರೆ ದಾರಿಯಲ್ಲಿ ಹೊಟ್ಟೆ ಹಸುವಾಗ್ತಿತ್ತು. ಆಲ್ಮೋಸ್ಟ್ ಮಧ್ಯಾಹ್ನ ಆಗ್ಬಿಟ್ಟಿತ್ತಲ್ವಾ, ಸೊ ಊಟ ಮಾಡೋಣ ಅಂತ ಹೋಟೆಲ್ ಹೋದ್ವಿ. ಆ ಹೋಟೆಲ್ ಅಂತೂ ಎಷ್ಟು ಚೆನ್ನಾಗಿದೆ ನೋಡಿ, ಒಂಥರ ವಿಲೇಜ್ ಸ್ಟೈಲು ಕಂಬಗಳೆಲ್ಲ. ನನಗೆ ಕಂಬಗಳ ಮನೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಆ ಹೋಟೆಲ್ ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ನನ್ನ ಮಗ ನೋಡಿ ಹೇಗೆ, ಆವತ್ತು ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಬಂದು ಸಂಕಷ್ಟ ಇದ್ದಿದ್ದರಿಂದ ಉಪವಾಸ ಇದ್ದರು. ಸೊ ಅವರು ಮಗುನ ಎತ್ಕೊಂಡಿದ್ರು. ಆ್ಯಂಡ್ ನಾವು ಊಟ ಮಾಡಿದ್ವಿ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಆಲ್ಮೋಸ್ಟ್ 4 ಓ ಕ್ಲಾಕ್ ಏನೋ ಆಗಿತ್ತು ಅನ್ಕೊತೀನಿ. ಟೆಂಪಲ್ ವಿಸಿಟ್ ಅಂತೂ ತುಂಬ ಚೆನ್ನಾಗಾಯಿತು. ರಶ್ ಇತ್ತು ಅನ್ನೋದು ಬಿಟ್ಟರೆ ಬೇರೆ ಎಲ್ಲ ಚೆನ್ನಾಗಾಯಿತು. ಆ್ಯಂಡ್ ದೇವ್ರ ದರ್ಶನನೂ ಚೆನ್ನಾಗಾಯಿತು, ಮುಡಿ ಕೊಡೋ ಶಾಸ್ತ್ರನೂ ಚೆನ್ನಾಗಾಯಿತು. ಆ್ಯಂಡ್ ಪಾಪುನೂ ಆರಾಮಾಗಿದ್ದ. ಆ್ಯಂಡ್ ಅವ್ನು ಕೂಡ ತುಂಬ ಕ್ಯೂಟಾಗಿ ಕಾಣ್ತಿದ್ದ. ಸೊ ಮನೆಯವರೆಲ್ಲ ಹೋಗಿ ದರ್ಶನ ಮಾಡ್ಕೊಂಡು ಬಂದು ಅಲ್ಲಿ ಊಟ ಎಲ್ಲ ಮಾಡ್ಕೊಂಡು ಬಂದಿದ್ದಂತೂ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಮನೆಗೆ ಬಂದು ರೀಚ್ ಆದ್ವಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಆ್ಯಂಡ್ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you all.